ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ವೇಸ್ಟ್ ಅಂತ ಬಿಸಾಕಕ್ಕಿಟ್ಟಿರುವಂಥ ಈ ರೀತಿಯ ಪ್ಲಾಸ್ಟಿಕ್ ವಾಟರ್ ಬಾಟಲ್ಗಳನ್ನು ಹೇಗೆಲ್ಲ ರಿಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕಂಪ್ಲೀಟ್ ಬಾಟಲಲ್ಲಿರುವಂಥ ಚಿಕ್ಕ ಚಿಕ್ಕ ವಸ್ತುಗಳನ್ನು ಸಹ ನಾವು ಇಲ್ಲಿ ಬಳಸ್ಕೋಬೋದು. ಅದು ಹೇಗೆ ಅಂತ ನೋಡೋಣ. ಫಸ್ಟ್ ಐಡಿಯಾ ಮಾಡೋದಕ್ಕೆ ನಮಗೆ ಈ ವಾಟರ್ ಬಾಟಲಲ್ಲಿ ಇರುವಂಥ ಕ್ಯಾಪ್ಗಳು ಏನಿರುತ್ತೆ ಅದನ್ನು ಯೂಸ್ ಮಾಡ್ಕೊಳ್ಳೋಣ. ಕೆಲವೊಂದು ಸರ್ತಿ ಈ ರೀತಿ ಯೂಸ್ ಆ್ಯಂಡ್ ಥ್ರೋ ಬಾಟಲ್ಗಳನ್ನು ಸುಮ್ಮನೆ ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಿ. ಇಲ್ಲಿ ನೋಡಿ, ಇದರಿಂದನೂ ಸಹ ನಾವು ಎಷ್ಟೆಲ್ಲ ಉಪಯೋಗಗಳನ್ನು ಮಾಡ್ಕೋಬೋದು ಅಂತ. ನಾನಿಲ್ಲಿ ಕ್ಯಾಪ್ಗಳನ್ನು ಒಂದು 4 ಕ್ಯಾಪ್ಗಳನ್ನು ತೊಗೊಂಡಿದ್ದೀನಿ. ನಾನೀಗ ತೋರಿಸೋವಂಥ ಐಡಿಯಾನ ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ಯಾಪ್ಗಳನ್ನ ರಿಯೂಸ್ ಮಾಡ್ಕೋಬೋದು. ಇದ್ರ ಮೇಲೆ ನಾನೀಗ ಡಬಲ್ ಸೈಡ್ ಗಮ್ ಟೇಪನ್ನು ಅಂಟಿಸ್ಕೋತಾ ಇದ್ದೀನಿ. ನೀವು ಸ್ವಲ್ಪ ಸ್ಟ್ರಾಂಗ್ ಆಗಿರುವಂಥ ಡಬಲ್ ಸೈಡ್ ಗಮ್ ಟೇಪನ್ನು ಅಂಟಿಸ್ಬೇಕಾಗತ್ತೆ. ಯಾಕಂದರೆ ಅದು ನಿಮಗೆ ತುಂಬ ದಿನ ಇರಬೇಕು ಅಂತಂದರೆ ಸ್ಟ್ರಾಂಗ್ ಆಗಿದ್ರೇ ಇರೋದು. ಹಾಗಾಗಿ ಸ್ವಲ್ಪ ತಿಕ್ಕಾಗೇ, ಸ್ವಲ್ಪ ದಪ್ಪವಾಗಿಯೇ ಇರುವಂಥ ಸ್ಟ್ರಾಂಗ್ ಆಗಿರುವಂಥ ಡಬಲ್ ಸೈಡ್ ಗಮ್ ಟೇಪನ್ನು ಅಂಟಿಸ್ಕೊಳ್ಳಿ. ನಾನಿಲ್ಲಿ ತೊಗೊಂಡಿರುವಂಥ ಕ್ಯಾಪ್ಗಳ ಮೇಲೆಲ್ಲ ಫಸ್ಟೇನೆ ಈ ರೀತಿ ಅಂಟಿಸ್ಕೊಂಡು ತೊಗೋತಾ ಇದ್ದೀನಿ. ಇದನ್ನು ನಾವು ಕಿಚನಲ್ಲೂ ಯೂಸ್ ಮಾಡ್ಬೋದು, ವಾಶ್ರೂಮಲ್ಲಿ ಮತ್ತು ಬಾತ್ರೂಮಲ್ಲಿ ಎಲ್ಲ ಕಡೆ ಯೂಸ್ ಮಾಡ್ಬೋದು. ಫಸ್ಟ್ ನಾನಿಲ್ಲಿ ಬಾತ್ರೂಮಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಆ ಒಂದು ಟೇಪನ್ನು ಓಪನ್ ಮಾಡಿ, ಅಂದರೆ ಒಂದು ಸೈಡ್ ಟೇಪ್ ಅಂಟಿಸಿರ್ತೀವಿ, ಇನ್ನೊಂದು ಸೈಡ್ ಗಮ್ ಟೇಪು ಓಪನ್ ಮಾಡ್ಕೊಳ್ಳಿ. ನಂತರ ಒಂದ್ರ ಪಕ್ಕ ಒಂದು ಈ ರೀತಿ ಕ್ಯಾಪ್ಗಳನ್ನು ಅಂಟಿಸಿ ನೋಡಿ. ನಾನು ಒಂದು ಬ್ಲ್ಯಾಕು ಒಂದು ಬ್ಲೂ ಆ ರೀತಿ ಅಂಟಿಸ್ತಾ ಇದ್ದೀನಿ. ಒಂದೇ ಕಲರ್ ಇರೋದನ್ನು ನೀವು ಅಂಟಿಸ್ಬೋದು, ಮಿಕ್ಸ್ ಕಲರ್ ಇದ್ದರೂ ಸಹ ಪರವಾಗಿಲ್ಲ. ಈ ರೀತಿ ಅಂಟಿಸ್ಕೊಂಡು ಇದನ್ನು ನೋಡಿ, ಈ ರೀತಿ ನಾವು ಯೂಸ್ ಮಾಡುವಂಥ ಒಂದು ಟೂತ್ ಬ್ರಷ್ಗಳನ್ನು ಇಡಲಿಕ್ಕೆ ಸ್ಟ್ಯಾಂಡ್ ರೀತಿ ಬಳಸ್ಕೋಬೋದು. ಹಾಗೆ ಟಂಗ್ ಕ್ಲೀನರ್ ಇರುತ್ತಲ್ಲ, ಅದನ್ನು ಸಹ ಇದಕ್ಕೆ ನಾವು ಹಾಕಿ ಇಡ್ಬೋದು. ಇಲ್ಲಿ ನಾನು 2 ಬ್ರಷ್ಗಳನ್ನು ಅಷ್ಟೇ ಇಟ್ಟು ತೋರಿಸ್ತಾ ಇದ್ದೀನಿ. ನೀವು ಎಷ್ಟು ಬ್ರಷ್ಗಳನ್ನು ಬೇಕಾದರೂ ಈ ರೀತಿ ಕ್ಯಾಪ್ಗಳನ್ನು ಪಕ್ಕದಲ್ಲಿ ಜೋಡಿಸ್ಕೊಂಡು ಅರೇಂಜ್ ಮಾಡ್ಕೋಬೋದು. ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬಿಸಾಕಕ್ಕಿಟ್ಟಿರುವಂಥ ವಸ್ತುನ ನಾವು ರಿಯೂಸ್ ಸಹ ಮಾಡ್ದಂಗಾಗತ್ತೆ. ನೆಕ್ಸ್ಟ್ ಈ ಸೇಮ್ ಕ್ಯಾಪ್ ಏನು ನಾನು ಹಿಂದೆಗಡೆ ಒಂದು ಡಬಲ್ ಸೈಡ್ ಗಮ್ ಟೇಪನ್ನು ಅಂಟಿಸಿದ್ದೆ, ಅದನ್ನು ನಾನಿಲ್ಲಿ ಕಿಚನಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಎರಡಾದರೆ ಸಾಕಾಗತ್ತೆ ಈ ಕಿಚನಲ್ಲಿ. ಹಾಗಾಗಿ ಅದ್ರ ಪಕ್ಕ ಪಕ್ಕದಲ್ಲಿ ಒಂದ್ರ ಪಕ್ಕದಲ್ಲಿ ಒಂದು ಈ ರೀತಿ 2 ಕ್ಯಾಪ್ಗಳನ್ನು ನಾನು ಈ ರೀತಿ ಅಂಟಿಸ್ಕೊಂಡಿದ್ದೀನಿ. ಇದನ್ನು ಏನಕ್ಕೆ ಯೂಸ್ ಮಾಡ್ಬೋದಂದರೆ, ಲೈಟರ್ನ ಇಡಲಿಕ್ಕೆ ನೋಡಿ, ಈ ರೀತಿ ಲೈಟರ್ನ ಇಡಲಿಕ್ಕೆ ಯೂಸ್ ಮಾಡ್ಬೋದು. ಗಮ್ ಟೇಪು ಸ್ಟ್ರಾಂಗ್ ಆಗಿರಬೇಕು, ಇಲ್ಲಾಂದರೆ ಬಿದೋಗ್ಬಿಡತ್ತೆ. ನೆಕ್ಸ್ಟು ಕ್ಯಾಪ್ಗಳ ಹಿಂದೆ ಈ ರೀತಿ ರಿಂಗ್ ರೀತಿ ಇರುತ್ತೆ, ಎಲ್ಲ ಬಾಟಲ್ಗಳಲ್ಲೂ ಇರುತ್ತೆ. ಈ ರಿಂಗನ್ನು ರಿಮೂವ್ ಮಾಡ್ಕೊಳ್ಳಿ. ಸ್ವಲ್ಪ ಪ್ರೆಷರ್ ಕೊಟ್ಟು ಎಳೆದ್ರೆ ಅದು ಬರುತ್ತೆ. ಈ ರೀತಿ ರಿಂಗ್ಗಳನ್ನ ನೀವು ಎಲ್ಲ ಬಾಟಲ್ಗಳಲ್ಲಿರೋದನ್ನು ರಿಮೂವ್ ಮಾಡಿ ತೆಗ್ದಿಟ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ನೋಡಿ, ಈ ರೀತಿ ತಕ್ಕೊಂಡು ಇದನ್ನು ನಾನು ವಾರ್ಡ್ರೋಬಲ್ಲಿ ಬಟ್ಟೆಗಳನ್ನ ಜೋಡಿಸ್ಲಿಕ್ಕೆ ಯೂಸ್ ಮಾಡ್ತೀನಿ. ಹೇಗೆ ಅಂತ ತೋರಿಸ್ತೀನಿ. ಈ ರಿಂಗ್ಗಳನ್ನು ಯೂಸ್ ಮಾಡೋದ್ರಿಂದ ಬಟ್ಟೆಗಳನ್ನು ಇಡೋದಕ್ಕೆ ಜಾಗ ಜಾಸ್ತಿ ನಿಮಗೆ ಸಿಗತ್ತೆ, ಹಾಗೆ ಸೇವ್ ಮಾಡ್ಬೋದು ಜಾಗನ. ಹ್ಯಾಂಗರ್ಗಳಲ್ಲಿ ಸೀರೆಗಳನ್ನು ಅಥವಾ ಯಾವುದೇ ಬಟ್ಟೆಗಳನ್ನು ಹಾಕ್ಬಿಟ್ಟು ಒಂದ್ರ ಪಕ್ಕ ನಾವು ಜೋಡಿಸ್ಕೊಂಡು ಹೋದರೆ ಜಾಗ ಜಾಸ್ತಿ ಇಡ್ಸತ್ತೆ. ಅದೇ ಇವಾಗ ನಾನು ತೋರಿಸೋವಂಥ ಮೆಥಡು ಏನಿದೆ ನೋಡಿ, ಇಲ್ಲಿ ಈ ರೀತಿ ಹ್ಯಾಂಗರ್ಗೆ ಒಂದು ಆ ಒಂದು ಬಾಟಲ್ದು ರಿಂಗ್ ಏನು ತೆಗ್ದಿದ್ದೀವಿ ಅದನ್ನು ಹಾಕ್ಬಿಟ್ಟು ಇನ್ನೊಂದು ಹ್ಯಾಂಗರನ್ನು ಹಾಕ್ಕೊಳ್ಳಿ. ಅದೇ ರೀತಿ ನೀವು ಬೇಕಂದರೆ 3-4 ಹ್ಯಾಂಗರ್ಗಳನ್ನು ಒಂದೇ ಜಾಗದಲ್ಲಿ ಹಾಕ್ಬೋದು. ಈ ರೀತಿ ಹಾಕೋದ್ರಿಂದ ಜಾಗ ಕಡಿಮೆ ಇಡ್ಸತ್ತೆ, ಜೊತೆಗೆ ಇನ್ನೂ ಬಟ್ಟೆಗಳ ಜಾಸ್ತಿ ನಾವು ಇಟ್ಕೋಬೋದು. ನೆಕ್ಸ್ಟು ಬಾಟಲ್ ತೊಗೊಂಡು ಈ ಬಾಟಲ್ನ ಈ ಭಾಗ ಒಂದು ಸ್ವಲ್ಪ ಸ್ಟ್ರೈಟಾಗಿರೋವಂಥ ಭಾಗ ನಮಗೆ ಬೇಕು, ಹಾಗಾಗಿ ಈ ಭಾಗನ ಕಟ್ ಮಾಡ್ಕೊಳ್ಳಿ. ಈ ಚಾಕುನ ಸ್ವಲ್ಪ ಬಿಸಿ ಮಾಡಿ ಆಮೇಲೆ ಕಟ್ ಮಾಡಿಬಿಟ್ರೆ ಈಸಿಯಾಗಿ ಕಟ್ಟಾಗುತ್ತೆ ಪ್ಲಾಸ್ಟಿಕ್ಕು. ಹಾಗಾಗಿ ಈ ರೀತಿ ನಾನು ಈ ರೀತಿ 2 ಬಾಟಲ್ದು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾನು 2 ಕಟ್ ಮಾಡ್ಕೊಂಡಿದ್ದೀನಲ್ವ. ಇವಾಗ ಆ ಎಡ್ಜಸ್ ಎಲ್ಲ ಶಾರ್ಪ್ ಆಗಿರುತ್ತೆ, ನಮಗೆ ಕೈಗೆ ತಗಲ್ದಾಗ ಒಂಥರ ಸ್ಕ್ರ್ಯಾಚಸ್ ರೀತಿ ಬೀಳುತ್ತಲ್ವ, ಆ ರೀತಿ ಆಗಬಾರ್ದು ಅಂದರೆ ಒಂದು ಈ ರೀತಿ ಐರನ್ ಬಾಕ್ಸಲ್ಲಿ ಐರನ್ ಬಾಕ್ಸ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿರೋ ಅಂಥ ಐರನ್ ಬಾಕ್ಸ್ ಮೇಲೆ ನೋಡಿ ಈ ರೀತಿ ಟ್ಯಾಪ್ ಮಾಡಿ ಅಷ್ಟೇ, ತುಂಬ ಒತ್ತಿಡಬಾರ್ದು. ಸುಮ್ಮನೆ ಈ ರೀತಿ ಟ್ಯಾಪ್ ಮಾಡೋದ್ರಿಂದ ಆ ಶಾರ್ಪ್ನೆಸ್ ಎಲ್ಲ ಕಡಿಮೆ ಆಗುತ್ತೆ. ಸೊ ನಮಗೆ ಇಟ್ಟಾಗಲೂ ಸಹ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಇದ್ರ ಮೇಲೆ ಒಂದು ಕಾರ್ನರ್ಗಳಲ್ಲಿ ನೀವು ಸೆಲ್ಲೋ ಟೇಪ್ ಇರುತ್ತಲ್ಲ, ಅದನ್ನು ಬೇಕಾದರೂ ಹಾಕ್ಬೋದು. ನೆಕ್ಸ್ಟ್ ಇಲ್ಲಿ ಇದನ್ನು ಇಡೋದಕ್ಕೆ ಒಂದು ಬಾಕ್ಸ್ ತೊಗೊಂಡಿದ್ದೀನಿ. ನೀವು ಇನ್ನೂ ದೊಡ್ಡ ಬಾಕ್ಸ್ ತೊಗೊಂಡ್ರೆ ಇನ್ನೂ ಒಂದು 3-4 ಬಾಟಲ್ದು ಈ ರೀತಿ ಕಟ್ ಮಾಡಿ ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾನು ಈ ಚಿಕ್ಕ ಬಾಕ್ಸ್ ತೊಗೊಂಡಿರೋದ್ರಿಂದ 2 ಸಾಕಾಗತ್ತೆ, ಹಾಗಾಗಿ 2ನ್ನು ಇಟ್ಟಿದ್ದೀನಿ. ಬೇಕಂದರೆ ಇನ್ನೂ ಒಂದನ್ನು ಇಡ್ಬೋದು. ನೋಡಿ, ಈ ರೀತಿ ನಾವು ಇಟ್ಕೊಂಡು ಇದನ್ನು ಬೇಕಂದರೆ ನಾವು ಆರ್ಗನೈಸರ್ ಆಗಿ ಇವಾಗ ಹೇರ್ ಪಿನ್ ಇರ್ಬೋದು, ಸೇಫ್ಟಿ ಪಿನ್ ಇರ್ಬೋದು, ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಒಂದು ದೇವ್ರ ಮನೆಯಲ್ಲಿ ಅರಿಶಿನ ಕುಂಕುಮ ಎಲ್ಲ ಜಾಸ್ತಿ ತಂದಿರ್ತೀವಲ್ಲ, ಅದನ್ನೆಲ್ಲ ಹಾಕಿಡ್ಲಿಕ್ಕೆ ಯೂಸ್ ಮಾಡ್ಬೋದು. ಇದನ್ನು ಒಂದು ಸ್ವಲ್ಪ ಗಮ್ಮನ್ನು ಹಾಕಿ ಚೆನ್ನಾಗಿ ಫಿಕ್ಸ್ ಮಾಡಿಬಿಡಿ ಆ ಬಾಕ್ಸಿಗೆ, ಸ್ವಲ್ಪನೂ ಶೇಕ್ ಆಗೋದಿಲ್ಲ, ಅಲ್ಲಾಡೋದಿಲ್ಲ. ಈ ರೀತಿ ಹಾಕ್ಬಿಟ್ಟು ನಾವು ಈ ರೀತಿ ಬಾಕ್ಸ್ನ ಕ್ಲೋಸ್ ಮಾಡಿ ಇಟ್ಕೋಬೋದು. ಅಡಿಕೆಗಳಿರ್ಬೋದು, ಹಾಗೆ ಬೆಂಕಿ ಪೊಟ್ಟಣಗಳು ಎಲ್ಲದನ್ನು ನಾವು ಇದರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಟ್ರೈ ಮಾಡಿ ನೋಡಿ ಒಂದು ಸರ್ತಿ ನೀವು. ಇನ್ನೂ ದೊಡ್ಡ ಬಾಕ್ಸ್ ತೊಗೊಂಡು ಇನ್ನೂ ಜಾಸ್ತಿ ಒಂದು ರಿಂಗ್ಗಳನ್ನು ಹಾಕಿ ರೆಡಿ ಮಾಡ್ಕೋಬೋದು.
ನೆಕ್ಸ್ಟು ಈ ಬಾಟಲ್ ಏನು ಕಟ್ ಮಾಡಿದೆ ಅದರಲ್ಲಿ ಮೇಲ್ಭಾಗ ಹಾಗೆ ಇದೆಯಲ್ಲ, ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದನ್ನು ಅಡುಗೆ ಮನೆಯಲ್ಲಿ ಸಿಂಕ್ ಏರಿಯಾ ಹತ್ರ ಫಿಕ್ಸ್ ಮಾಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ನೀವು ಸಿಂಕ್ ಏರಿಯಾ ಹತ್ರ ಡಬಲ್ ಸೈಡ್ ಗಮ್ ಟೇಪನ್ನು ಹಾಕಿ ಗೋಡೆಗೆ ಅಂಟಿಸ್ಬಿಡಿ. ಇದನ್ನು ನಾವು ನೋಡಿ ಈ ರೀತಿ ಹ್ಯಾಂಡ್ ಟವಲ್ ಏನಿರುತ್ತೆ, ಕೈ ಒರೆಸ್ಕೊಳ್ಳಿಕ್ಕೆ ಯೂಸ್ ಮಾಡೋವಂಥ ಟವಲ್ಲು ಕಿಚನಲ್ಲಿ, ಅದನ್ನು ಹಾಕ್ಲಿಕ್ಕೆ ಯೂಸ್ ಮಾಡ್ಬೋದು. ಜೊತೆಗೆ ಅದ್ರ ಒಳಗಡೆ ಗ್ಯಾಪ್ ಇರೋದ್ರಿಂದ ನೀವು ಅಲ್ಲಿ ಸ್ಕ್ರಬ್ಬರ್ ಸಹ ಇಡ್ಬೋದು. ಆ ಒಂದು ಬಾಟಲ್ ಕೆಳಭಾಗದಲ್ಲಿ ಚಿಕ್ಕ ಚಿಕ್ಕ ಹೋಲ್ಸ್ ಮಾಡಿಬಿಟ್ರೆ, ಸ್ಕ್ರಬ್ಬರ್ ಇಟ್ಟರೆ ಅಲ್ಲಿಂದ ನೀರೆಲ್ಲ ಕೆಳಗೆ ಬಿದ್ದೋಗುತ್ತೆ. ನಾವು ಟವಲ್ನ ಯೂಸ್ ಮಾಡಿಕೊಂಡು ಅಲ್ಲಿ ಹಾಕ್ಕೊಳ್ಬೋದು. ಜೊತೆಗೆ ಸ್ಕ್ರಬ್ಬರನ್ನು ಸಹ ಇಡೋದಕ್ಕೆ ಯೂಸ್ ಮಾಡ್ಕೋಬೋದು. ನೋಡಿ, ಕೇವಲ ಎರಡೇ ಬಾಟ್ಲಿಂದ ಎಷ್ಟೆಲ್ಲ ಯೂಸ್ ಮಾಡ್ತಾ ಇದ್ದೀನಿ ಅಂತ. ನೆಕ್ಸ್ಟು ಇನ್ನೂ ಕೆಳಗಡೆ ಭಾಗ ಇದೆಯಲ್ಲ, ಈ ಭಾಗನ ಯೂಸ್ ಮಾಡೋದಕ್ಕೆ ಯಾವುದಾದ್ರೂ ಒಂದು ಬಾಕ್ಸ್ ತೊಗೊಳ್ಳಿ. ಮೊಬೈಲ್ ಬಾಕ್ಸ್ ಇರ್ಬೋದು, ನೋಡಿ ಈ ರೀತಿ ವಾಚ್ ಬಾಕ್ಸ್ ಇರ್ಬೋದು, ಯಾವುದಾದ್ರೂ ತೊಗೊಂಡು ಅದ್ರ ಮೇಲೆ ನಿಮಗೆ ಬೇಕಂದರೆ ಏನಾದರೂ ಕಲರ್ಫುಲ್ಲಾಗಿ ಪೇಪರ್ಗಳನ್ನು ಅಂಟಿಸ್ಕೋಬೋದು. ನೆಕ್ಸ್ಟ್ ಈ ಭಾಗ ಏನಿದೆ ವಾಟರ್ ಬಾಟಲ್ದು, ಈ ಭಾಗನ ನೀವು ಗಮ್ ಹಾಕ್ಬಿಟ್ಟು ಆ ಬಾಕ್ಸ್ ಮೇಲೆ ಅಂಟಿಸ್ಬಿಡಬೇಕು. ಆವಾಗ ನೋಡಿ ಒಂದು ಒಳ್ಳೆ ಆರ್ಗನೈಸರು, ಪೆನ್ ಸ್ಟ್ಯಾಂಡು ಅಥವಾ ನೀವೇನೇ ಇಟ್ಕೋಬೋದು, ಪೆನ್ಸಿಲ್ಸು, ಸ್ಕೆಚ್ ಪೆನ್ಸು ಏನಾದರೂ ನೀವು ಇದರಲ್ಲಿ ಇಟ್ಕೋಬೋದು. ಸ್ಟಡಿ ಟೇಬಲ್ ಮೇಲೆ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ಮಾಡೋದಕ್ಕೆ ನೋಡಿ, ಈ ಇನ್ನೊಂದು ಭಾಗ ಏನಿದೆ, ಎರಡು ಬಾಟಲ್ ನಾನು ಕಟ್ ಮಾಡಿದ್ದೆ, ಅದರಲ್ಲಿ ಎಲ್ಲನೂ ಯೂಸ್ ಮಾಡಿದ್ದೀನಿ. ಈಗ ಲಾಸ್ಟ್ ಈ ಭಾಗ ಏನಿದೆ ಇದನ್ನು ನೋಡಿ ಸ್ವಲ್ಪ ಶಾರ್ಪಾಗಿ ಬರೋ ರೀತಿ ಕಟ್ ಮಾಡ್ಕೊಳ್ಳಿ. ನೀವು ಬೇಕಂದರೆ ಈ ಫುಲ್ ಕ್ಯಾಪನ್ನು ಇಟ್ಕೋಬೋದು, ಮೇಲ್ಗಡೆ ಭಾಗನೂ ಇಟ್ಕೋಬೋದು. ನಾನು ಈ ರೀತಿ ತೋರಿಸ್ತಾ ಇದ್ದೀನಿ, ನಿಮಗೆ ಹೇಗೆ ಅನುಕೂಲ ಆಗತ್ತೆ ಆ ರೀತಿ ಅದನ್ನು ಕಟ್ ಮಾಡ್ಕೊಳ್ಳಿ. ಈ ಶಾರ್ಪಾಗಿ ಇರಬೇಕಾಗತ್ತೆ, ಕೊನೆ ಶಾರ್ಪಾಗಿದ್ರೇ ನಮಗೆ ಇದು ಯೂಸ್ ಆಗುತ್ತೆ. ಇದನ್ನು ನಾವು ಕಿಚನಲ್ಲಿ ಯೂಸ್ ಮಾಡಿ ತೋರಿಸ್ತೀನಿ. ಕಿಚನಲ್ಲಿ ಏನಕ್ಕೆ ಯೂಸ್ ಮಾಡ್ಬೋದಂದರೆ, ಸ್ಟೌಗಳೆಲ್ಲ ಈ ಒಂದು ಆನ್ ಆ್ಯಂಡ್ ಆಫ್ ಮಾಡೋ ಅಂಥ ನಾಬ್ಗಳೆಲ್ಲ ಏನಿರುತ್ತೆ, ನಾರ್ಮಲಾಗಿ ನಾವು ಕ್ಲೀನ್ ಮಾಡ್ತಾ ಇರ್ತೀವಿ, ಬಟ್ ಆ ಒಂದು ಕಾರ್ನರ್ಗಳಲ್ಲೆಲ್ಲ ನೋಡಿ ಈ ರೀತಿ ಎಣ್ಣೆ ಜಿಡ್ಡಾಗಿರ್ಬೋದು, ಕೊಳೆ ಆಗಿರ್ಬೋದು ತುಂಬಾ ಕೂತಿರತ್ತೆ. ಈ ರೀತಿ ಇರೋದನ್ನು ನಾವು ಈ ಒಂದು ಏನು ನಾನು ಬಾಟಲಲ್ಲಿ ಕಟ್ ಮಾಡ್ಕೊಂಡಿರುವಂಥ ಪೀಸ್ ಇರತ್ತೆ ಅದರಲ್ಲಿ ಈ ರೀತಿ ಈಸಿಯಾಗಿ ತೆಗಿಬೋದು. ಹಾಗಾಗಿ ಇದನ್ನು ಸಹ ಹೀಗೆ ಬಳಸ್ಕೋಬೋದು. ಸೊ ಇವತ್ತಿನ ಈ ವಿಡಿಯೋನಲ್ಲಿ ತುಂಬಾ ಐಡಿಯಾಸ್ಗಳನ್ನು ನಾನು ಶೇರ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗೋ ಥರ ನೀವು ಕಲರ್ಫುಲ್ಲಾಗಿ ಅದ್ರ ಮೇಲೆ ಪೇಪರ್ಗಳನ್ನೆಲ್ಲ ಅರೇಂಜ್ ಮಾಡಿಕೊಂಡು, ಅಂದರೆ ಕಲರ್ ಪೇಪರ್ಗಳಾಗಿರ್ಬೋದು, ಇಲ್ಲಾಂದರೆ ಒಳ್ಳೆ ಚೆನ್ನಾಗಿರೋಂಥ ಕ್ಲಾತ್ಗಳನ್ನ ಹಾಕಿಬಿಟ್ಟು ನೀವು ತುಂಬ ಡೆಕೋರೇಟಿವ್ ಆಗಿ ರೆಡಿ ಮಾಡ್ಕೋಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.